ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಒಂಬತ್ತನೇ ಅಧ್ಯಾಯ ವಚನ ಇಪ್ಪತ್ನಾಲ್ಕರಿಂದ ನಾವು ಇಪ್ಪತ್ತಾರರವರೆಗೆ ನೋಡಿಕೊಳ್ಳುವಾಗ, ರಂಗಸ್ಥಾನದಲ್ಲಿ ಓಡುವುದಕ್ಕೆ ಗೊತ್ತಾದವರೆಲ್ಲರೂ ಓಡುತ್ತಾರಾದರೂ ಒಬ್ಬನು ಮಾತ್ರವೇ ಬಿರುದನ್ನು ಹೊಂದುತ್ತಾನೆಂಬುದು ನಿಮಗೆ ತಿಳಿಯದು. ಅವರಂತೆ ನೀವು ಬಿರುದನ್ನು ಪಡ್ಕೊಳ್ಳಬೇಕೆಂತಲೇ ಓಡಿರಿ. ಅದರಲ್ಲಿ ಹೋರಾಡುವವರೆಲ್ಲರೂ ಎಲ್ಲ ವಿಷಯಗಳಲ್ಲಿ ಮಿತವಾಗಿರುತ್ತಾರೆ. ಅವರು ಬಾಡಿ ಹೋಗುವ ಜಯಮಾಲಿಕೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುತ್ತಾರೆ. ನಾವಾದರೂ ಬಾಡಿ ಹೋಗದ ಜಯಮಾಲಿಕೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುವವರಾಗಿದ್ದೇವೆ. ಹೀಗಿರಲಾಗಿ ನಾನು ಸಹ ಗುರಿ ಗೊತ್ತಿಲ್ಲದವನಾಗಿ ಓಡದೆ ಗೆಲ್ಲಬೇಕೆಂದಿರುವ ಅವರಂತೆಯೇ ಓಡುತ್ತೇನೆಂಬುದಾಗಿ ಪೌಲನು ಹೇಳುವಂಥವನಾಗಿದ್ದಾನೆ ಪ್ರೇರೆ. ಒಂದು ಓಟದ ಸ್ಪರ್ಧೆಯನ್ನು ಏರ್ಪಡಿಸುವಾಗ ಅದರಲ್ಲಿ ಅನೇಕರು ಹೆಸರುಗಳನ್ನು ಕೊಟ್ಟು ಪಾಲ್ಗೊಂಡು ಓಡಬಹುದು. ಎಲ್ಲರೂ ಕೂಡ ಬಹುಮಾನಗಳನ್ನು, ಎಲ್ಲರೂ ಕೂಡ ಪದಕಗಳನ್ನು ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. ಅದರಲ್ಲಿ ಒಬ್ಬನು ಮಾತ್ರವೇ ಪದಕವನ್ನು ಗೆಲ್ಲುತ್ತಾನೆಂಬುದು ನಮಗೆ ಗೊತ್ತಿದೆ. ಅದರಂತೆ ನಾವು ಕೂಡ ಯೇಸು ಕ್ರಿಸ್ತನ ಸೇವೆಯಲ್ಲಿ ಗೆಲ್ಲಬೇಕೆಂಬ, ಬಿರುದನ್ನು ಪಡ್ಕೊಳ್ಳಬೇಕೆಂಬ ಒಂದೇ ಆಲೋಚನೆ ಇಟ್ಟುಕೊಂಡವರಾಗಿ ನಾವು ಓಡುವಂಥವರಾಗಿರಬೇಕು ಪ್ರೇರೆ. ಭೂಲೋಕದಲ್ಲಿ ದೊರೆಯುವಂಥ ತಾತ್ಕಾಲಿಕವಾದಂಥ ಬಹುಮಾನಗಳಿಗೋಸ್ಕರವಾಗಿ ಒಬ್ಬ ಕ್ರೀಡಾಕಾರನು ಕಠಿಣವಾದಂಥ ಪರಿಶ್ರಮವನ್ನು ಪಡುತ್ತಾ, ಪ್ರಯಾಸವನ್ನು ಪಡುತ್ತಾ, ತನ್ನ ದೇಹದ ಆಕೃತಿಯನ್ನು ಬದಲಾಯಿಸಿಕೊಂಡು ಆ ಓಟದಲ್ಲಿ ಪಾಲ್ಗೊಳ್ಳಲು ಬೇಕಾಗಿರುವಂಥ ತೂಕವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಕ್ರಮಶಿಕ್ಷಣೆಗೆ ಒಳಗಾಗಿ ಹೇಗೆ ಆ ಬಹುಮಾನವನ್ನು ದಕ್ಕಿಸಿಕೊಳ್ಳೋದಕ್ಕೋಸ್ಕರವಾಗಿ, ಆ ಪದಕವನ್ನು ಗೆಲ್ಲುವುದಕ್ಕೋಸ್ಕರವಾಗಿ ಹೇಗೆ ಸಾಧನೆ ಮಾಡುವಂಥವನಾಗಿರುತ್ತಾನೋ, ನಾವು ಕೂಡ ಶಾಶ್ವತವಾದಂಥ ಬಹುಮಾನಕ್ಕೋಸ್ಕರವಾಗಿ, ಅಳೆದು ಹೋಗದ ಬಹುಮಾನಕ್ಕೋಸ್ಕರವಾಗಿ ನಾವು ಸಾಧನೆ ಮಾಡುವಂಥವರಾಗಿರಬೇಕು ಪ್ರೇಯರೇ. ಪೌಲನ ಒಂದು ಗುರಿ ಇಟ್ಟುಕೊಂಡವನಾಗಿ ಆತನು ತನ್ನ ಓಟದಲ್ಲಿ ಓಡುವಂಥವನಾಗಿದ್ದ. ಇದನ್ನು ಯಾತಕ್ಕಾಗಿ ನೀನು ನಾನು ಗುರಿ ಇಟ್ಟುಕೊಂಡವರಾಗಿ ನಾವು ಓಡುವಂಥವರಾಗಿದ್ದೇವೆ? ಆತನು ಒಬ್ಬ ಹೋರಾಟಗಾರನಂತೆ ಆತ ನಟಿಸ್ತಾ ಇಲ್ಲ. ಪೌಲನು ಗೆಲ್ಲಬೇಕೆಂಬ ಒಂದೇ ಆಲೋಚನೆ ಇಟ್ಟುಕೊಂಡವನಾಗಿ ಆತನು ಓಡುವಂಥವನಾಗಿದ್ದ ಪ್ರೇರೆ. ಫಿಲಿಪ್ಪಿ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರು ಹದಿನಾಲ್ಕರಲ್ಲಿ ನೋಡುವಾಗ, ಯೇಸು ಕ್ರಿಸ್ತನು ಯಾತಕ್ಕಾಗಿ ನನ್ನನ್ನು ಹಿಡಿದುಕೊಂಡನೋ ಅದನ್ನು ಹೊಂದುವುದಕ್ಕೋಸ್ಕರವಾಗಿ, ಹಿಂದಿನ ಸಂಗತಿಗಳನ್ನು ಮರೆತು ಮುಂದಿನವುಗಳನ್ನು ಹೊಂದುವುದಕ್ಕೋಸ್ಕರವಾಗಿ ಎದೆ ಬಗ್ಗಿದವನಾಗಿ ನನ್ನ ಓಟವನ್ನು ಓಡುತ್ತಾ ಇದ್ದೇನೆಂಬುದಾಗಿ ಪೌಲನು ಹೇಳುವಂಥವನಾಗಿದ್ದಾನೆ ಪ್ರೇರೆ. ಒಂದು ದಿನ ಪೌಲನು ಸೌಲನಾಗಿದ್ದ. ಅವನು ಅನೇಕ ರೀತಿಯಲ್ಲಿ ಹಿಂಸಿಸುವಂಥ ವ್ಯಕ್ತಿಯಾಗಿದ್ದ, ದೂಷಿಸುವಂಥ ವ್ಯಕ್ತಿಯಾಗಿದ್ದ, ಅನೇಕ ಕ್ರೈಸ್ತರನ್ನು ಸೆರೆಮನೆಗೆ ತಳ್ಳುವಂಥ ವ್ಯಕ್ತಿಯಾಗಿದ್ದ. ಆದರೆ ಯೇಸು ಸ್ವಾಮಿಯವರು ಒಂದು ದಿನ ಆತನು ದರ್ಶಿಸಿದ ನಂತರ ಆತನ ಜೀವಿತವು ಮಾರ್ಪಟ್ಟಿತು ಪ್ರಿಯರೇ. ಹಿಂದಿನ ಜೀವಿತವನ್ನೆಲ್ಲವನ್ನು ಕೂಡ ಬದಿಗಿಟ್ಟು ಆತನ ಮುಂದಿರುವಂಥ ನಿತ್ಯ ಜೀವಕ್ಕಾಗಿ ತನ್ನ ಸೇವೆಯಲ್ಲಿ ಓಡುವಂಥ ವ್ಯಕ್ತಿಯಾದನು ಪ್ರಿಯರೇ. ಇದನ್ನ ಯಾವ ಗುರಿನಿಟ್ಟುಕೊಂಡವರಾಗಿ ನಾವು ಓಡುವಂಥವರಾಗಿದ್ದೇವೆ? ಯಾವ ಗುರಿನಿಟ್ಟುಕೊಂಡವರಾಗಿ ಆರಾಧನೆ ಮಾಡುವಂಥವರಾಗಿದ್ದೇವೆ? ಹಾಡುಗಳನ್ನು ಹಾಡುವಂಥವರಾಗಿದ್ದೇವೆ? ದೇವರ ಸೇವೆಯನ್ನು ಮಾಡುವಂಥವರಾಗಿದ್ದೇವೆ? ಯಾವ ಗುರಿ ಇಟ್ಟುಕೊಂಡವರಾಗಿ ನಾವು ದೇವರ ಆಲಯಕ್ಕೆ ಬರುವಂಥವರಾಗಿದ್ದೇವೆ ಪ್ರೇರೆ? ಒಂದು ಓಟದ ಪಂದ್ಯದಲ್ಲಿ ನಾವು ಮೂರು ರೀತಿಯಾದ ವ್ಯಕ್ತಿಗಳನ್ನು ನಾವು ಕಾಣಬಹುದು. ಇತರ ಬಲವಂತಕ್ಕಾಗಿ, ಒತ್ತಾಯಕ್ಕಾಗಿ ಪಾಲ್ಗೊಳ್ಳುವಂಥ ವ್ಯಕ್ತಿ, ಎರಡನೇವನ್ನು ಅದೃಷ್ಟವನ್ನು ಪರೀಕ್ಷಿಸಿಕೊಳ್ಳಬೇಕೆಂಬ ಆಲೋಚನೆ ಇಟ್ಟುಕೊಂಡು ಪಾಲ್ಗೊಳ್ಳುವಂಥ ವ್ಯಕ್ತಿ, ಮೂರನೇ ವ್ಯಕ್ತಿ ಹೇಗಾದರೂ ಮಾಡಿ ಆ ಪದಕವನ್ನು ಗೆಲ್ಲಬೇಕೆಂಬ ಒಂದೇ ಗುರಿನಿಟ್ಟುಕೊಂಡು ಪಾಲ್ಗೊಳ್ಳುವಂಥ ವ್ಯಕ್ತಿ ಪ್ರೇರೆ. ಇದನ್ನು ಯಾವ ಆಲೋಚನೆಯಿಂದ, ಯಾವ ಗುರಿನಿಟ್ಟುಕೊಂಡವರಾಗಿ ನಾವು ದೇವರ ಸನ್ನಿಧಿಗೆ ನಾವು ಬರುವಂಥವರಾಗಿದ್ದೇವೆ?
ಒಂದು ಸಾರಿ ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ. ಒಂದು ಗುರಿ ಇದೆಯಾ? ಕಳೆದ ವರ್ಷಕ್ಕಿಂತ ಈ ವರ್ಷದಲ್ಲಿ ನಾನು ಆತ್ಮಿಕವಾಗಿ ನಾನು ಫಲಿಸಬೇಕು, ಆತ್ಮಿಕವಾಗಿ ನಾನು ಅಭಿವೃದ್ಧಿ ಹೊಂದಬೇಕು. ಕಳೆದ ವರ್ಷಕ್ಕಿಂತ ಈ ವರ್ಷದಲ್ಲಿ ನಾನು ಇನ್ನೂ ಹೆಚ್ಚಾಗಿ ನಾನು ಪರಿಶುದ್ಧತೆಯಲ್ಲಿ ಜೀವಿಸಬೇಕೆಂಬ ಒಂದು ಗುರಿ ಇದೆಯಾ? ಕಳೆದ ವರ್ಷಕ್ಕಿಂತ ಈ ವರ್ಷದಲ್ಲಿ ಹೆಚ್ಚಾಗಿ ನಾನು ಕರ್ತನ ಸೇವೆಯಲ್ಲಿ ನಾನು ಮುಂದಕ್ಕೆ ಸಾಗಬೇಕೆಂಬ ಒಂದು ಗುರಿ ಇದೆಯಾ? ಕಳೆದ ವರ್ಷದಲ್ಲಿ ಫೇಲ್ ಆಗಿದ್ದೆ, ಈ ವರ್ಷದಲ್ಲಿ ಹೇಗಾದರೂ ಮಾಡಿ ಪಾಸ್ ಆಗಬೇಕೆಂಬ ಒಂದು ಗುರಿ ಇದೆಯಾ? ಕಳೆದ ವರ್ಷದಲ್ಲಿ ಉದ್ಯೋಗಕ್ಕಾಗಿ ಪ್ರಯತ್ನ ಪಟ್ಟು ಸೋತು ವಿಫಲನಾದೆ, ಈ ವರ್ಷದಲ್ಲಿ ಹೇಗಾದರೂ ಮಾಡಿ ಒಂದು ಉದ್ಯೋಗವನ್ನು ಸಾಧಿಸಿಕೊಳ್ಳಬೇಕೆಂಬ ಒಂದು ಗುರಿ ಇದೆಯಾ? ಯಾವುದಕ್ಕಾಗಿ ನಿನ್ನ ಗುರಿ? ಪರಿಶುದ್ಧತೆಗಾಗಿ ನಿನ್ನ ಗುರಿ ಇರಲಿ, ನಿತ್ಯ ಜೀವಕ್ಕಾಗಿ ನಿನ್ನ ಗುರಿ ಇರಲಿ. ಪಾಪಕ್ಕಾಗಿ ನಿನ್ನ ಗುರಿ ಇರುವುದಾದರೆ ಒಂದು ದಿನ ನಿನ್ನ ತೀರದ ನಷ್ಟವನ್ನು ಅನುಭವಿಸಿ ನಿನ್ನ ಜೀವಿತವನ್ನು ನೀನು ನಾಶಪಡಿಸಿಕೊಳ್ಳುವಂಥವನಾಗಿರ್ತೀಯ ಎಂಬುದಾಗಿ ನೀನು ಮರೆಯಬೇಡ ಪ್ರಿಯ ಆತ್ಮೀಯ ಸ್ನೇಹಿತನೇ. ಒಳ್ಳೆಯದಕ್ಕಾಗಿ ನಿನ್ನ ಗುರಿ ಇರಲಿ, ದೇವರನ್ನು ಮೆಚ್ಚಿಸುವುದಕ್ಕಾಗಿ ನಿನ್ನ ಗುರಿ ಇರಲಿ. ನಾವು ನಿತ್ಯ ಜೀವಕ್ಕಾಗಿ ನಾವು ಓಡುವಂಥವರಾಗಿರಬೇಕು. ಪರಲೋಕ ರಾಜ್ಯದಲ್ಲಿ ಒಂದು ಸ್ಥಾನವನ್ನು ಸಂಪಾದಿಸಿಕೊಳ್ಳುವುದಕ್ಕೋಸ್ಕರವಾಗಿ, ಪರಿಶುದ್ಧವಾದಂಥ ಜೀವಿತವನ್ನು ಮಾಡುವುದಕ್ಕೋಸ್ಕರವಾಗಿ ನಾವು ಗುರಿ ಇಟ್ಟುಕೊಂಡವರಾಗಿ ನಾವು ಓಡುವಂಥವರಾಗಿರಬೇಕು ಪ್ರಿಯರೇ. ಒಳ್ಳೆಯದನ್ನು ಮಾಡುವುದಕ್ಕಾಗಿ ನಿನ್ನ ಗುರಿ ಇರಲಿ, ಪರಿಶುದ್ಧತೆಗಾಗಿ ನಿನ್ನ ಗುರಿ ಇರಲಿ, ದೇವರು ಮೆಚ್ಚಿಸುವುದಕ್ಕಾಗಿ ನಿನ್ನ ಗುರಿ ಇರಲಿ. ನಂಬಿಕೆಯನ್ನು ಹುಟ್ಟಿಸುವಾತನು ಪೂರೈಸುವಾತನಾಗಿರುವಂಥ ಯೇಸು ಕ್ರಿಸ್ತನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾಗಿರುವಂಥ ಓಟವನ್ನು ಸ್ಥಿರಚಿತ್ತದಿಂದ ನಾವು ಓಡೋಣ ಪ್ರಿಯರೇ.